ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಬರ್ರಿ, ಇವತ್ತಿನ ಲಾಗ್ ವಿಶೇಷ ಏನಂದ್ರೆ ನಮ್ಮ ಅಕ್ಕ ಮನೆಗೆ ಬಂದು ನೋಡ್ರಿ, ಅದ ಒಂದು ವಿಶೇಷ. ವಿಶೇಷ ಎಲ್ಲ ದೊಡ್ಡ ವಿಶೇಷ ಅಂತಲೇ ಹೇಳ್ಬೋದು. ನನಗೆ ಭಾಳ ಖುಷಿ ಆಯಿತು ಬರ್ತೀನಿ ಅಂತ ಹೇಳಿದ ತಕ್ಷಣ. ನೀವೆಲ್ಲ ಇಷ್ಟು ದಿನ ಏನು ಆಲ್ಮೋಸ್ಟ್ ಒಂದು ವರ್ಷನ ಆಗಕ್ಕೆ ಬಂತು ನನ್ನ ಲಾಗ್ ಒಳಗೆ ನೋಡಿದಾಗ ಅನ್ಸಿರುತ್ತೆ ನಿಮಗೆ. ನಾನು ಅಲ್ಲಿ ಇಲ್ಲಿ ಹೋಗ್ತಿರ್ತೀನಿ ಹೊರತಾಗಿ ನಮ್ಮ ಮನೆಗೆ ಯಾರೂ ಬಂದಿರಂಗಿಲ್ಲ ಅಂಥೇಳಿ. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ ನೋಡ್ರಿ, ಕೂದ್ಲಿದ್ದಿಂದ ತಡಕ್ ಇರೋದ ಅಂಥೇಳಿ. ಹಂಗೆ ಸಂಬಂಧದಿಂದ ಸಿಟ್ಟು, ಕೋಪ, ಜಗಳ ಇವೆಲ್ಲ ಇರೋದ. ಸೊ ನಮ್ಮ ಮನೆಯೊಳಗೆ ಒಂದು ಎರಡು ವರ್ಷದಿಂದ ಒಂದು ಸ್ವಲ್ಪ ಜಗಳ ಆಗಿತ್ತು. ಅವಾಗ ನಮ್ಮ ಮನೆಯವರು ಕೆಲವೊಂದು ಆಡೋ ಮಾತು ಸ್ವಲ್ಪ ರಫ್ ಆಗಿ ಮಾತಾಡಿದ್ರು ಅಂಥೇಳಿ ನಮ್ಮ ಮನೆಗೆ ಯಾರೂ ಬರಂಗಿಲ್ಲ, ಇವತ್ತಿಗೂ ಯಾರೂ ಬರಂಗಿಲ್ಲ. ಸೊ ಯಾವಾಗ ಯಾವಾಗ ಊರಿಂದ ಬರ್ತಾರ ನಾನು ಅವಾಗೆಲ್ಲ ಕರೆಯೋ ಪ್ರಯತ್ನ ಮಾಡ್ತಿದ್ದೆ ಎಲ್ಲರಿಗೆ ಬರ್ರಿ ಅಂಥೇಳಿ. ಬಟ್ ಅವ್ರಿಗೆ ಮನಸ್ಸು ಅನ್ನೋದು ಹಂಗೆ ನೋಡ್ರಿ, ಯಾಕಂದ್ರೆ ಒಂದ್ಸಲ ಮನಸ್ಸು ಇದಾದಾಗ ಅದು ವಾಪಸ್ ಕೊಡಂಗಿಲ್ಲ, ಒಂಥರ ಕನ್ನಡಿ ಇದ್ದಂಗೆ ಮನಸ್ಸು ಅಂತೇಳಿ ಅಂತಿರ್ತಾರಲ್ಲ, ಹಂಗೆ ಅವ್ರ ಮನ್ಸಿಗೆ ಪೆಟ್ಟಾಗೈತೆ ಅಂದ್ಬಿಡ ಅಂಥೇಳಿ ನನ್ನ ಕೈಲಿ ಆಗೋ ಪ್ರಯತ್ನ ನಾ ಮಾಡಿದೆ, ಪ್ರಯತ್ನಕ್ಕೆ ಫಲ ಇರುತ್ತೆ ಅನ್ನೋ ಹಂಗೆ. ಬಟ್ ನಾನು ಪ್ರತಿ ಸಲ ಕರೆದಾಗ ಬರ್ತೀನಿ ಅಂತ ಹೇಳ್ತಿದ್ರು ಯಾರು ಬಂದ್ರೂ, ಆಮೇಲೆ ಅವ್ರು ಬರ್ತಿದ್ದಿಲ್ಲ. ಬಟ್ ನಾನು ಫೋರ್ಸ್ ಮಾಡ್ತಿದ್ದಿಲ್ಲ, ಯಾಕಂದ್ರೆ ಅವ್ರಿಗೆ ಇಷ್ಟ ಇದ್ರೆ ಬರ್ತಾರ, ಇಲ್ಲ ಅಂದ್ರೆ ಬ್ಯಾ ಬಿಡ ಅಂಥೇಳಿ. ಬಟ್ ಈ ಸಲ ನಮ್ಮ ಅಕ್ಕ ಬರ್ತೀನಿ ಬಾ ಮನೆಗೆ ಅಂತ ಫೋನ್ ಹಚ್ಚಿದಾಗ ನನಗರ ಫುಲ್ ಖುಷಿ ಆಗ್ಬಿಡ್ತು. ಯಾಕಂದ್ರೆ ಅನ್ಎಕ್ಸ್ಪೆಕ್ಟೆ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಕೆಲವೊಂದು ಎಕ್ಸ್ಪೆಕ್ಟ್ ಮಾಡಿದಾಗ ಸಿಕ್ಕಾಗ ಆ ಖುಷಿ ಆಗ್ತಿರಂಗಿಲ್ಲ, ಬಟ್ ಎಕ್ಸ್ಪೆಕ್ಟೇ ಮಾಡ್ಲಾರ್ದಾಗ ಕೆಲವೊಂದು ಏನು ಸಿಕ್ಕಾಗ ಅದೊಂದು ರೀತಿ ದೊಡ್ಡ ಸರ್ಪ್ರೈಸ್ ಅಂತ ಹೇಳ್ಬೋದು. ಈ ಸಲ ಅವ್ಳು ಬರ್ತೀನಿ ಅಂದ್ರೆ ನನಗೆ ಫುಲ್ ಖುಷಿ ಆಗ್ಬಿಡ್ತು. ಸೊ ಬರ್ತೀನಿ ಅಂದ ತಕ್ಷಣ ಹೋಗಿ ಸೀದಾ ಕರ್ಕೊಂಬಂದೆ. ಅದು ಅಲ್ಲದೆ ಅವಳಿಗೆ ಸ್ವಲ್ಪ ನಡೆಯೋದು ಕಷ್ಟ ನೋಡ್ರಿ, ಅವಳು ನಡೆಯೋದು ರೂಢಿ ಇಲ್ಲ. ಯಾಕಂದ್ರೆ ಎಲ್ಲಿ ಹೋದ್ರು ಅವಳು ಸ್ಕೂಟಿ ತೊಗೊಂಡು ಹೋಗ್ತಾಳೆ, ಇದು ಇಲ್ಲ ಅಂದ್ರೆ ಮುತ್ತು ಕರ್ಕೊಂಡು ಹೋಗ್ತಾರ ಅಂದ್ರೆ ಅವ್ರ ಮನೆಯವರೆಲ್ಲರ. ಹಂಗಾಗಿ ಅವಳಿಗೆ ನಡೆಯೋದು ರೂಢಿ ಇಲ್ಲ. ಬಟ್ ಬರ್ತೀನಿ ಬಾ ನಾನು ಸ್ವಲ್ಪ ಕರ್ಕೊಂಬಂದೆ, ಸುಸ್ತಾಯ್ತಂತೆ ಕುತ್ಕೊಂಡಿದ್ಲು. ಮೊದಲೇದಾಗಿ ಅವಳ ಪರಿಚಯ ಮಾಡಿಕೊಟ್ಬಿಡ್ತೀನಿ. ಯಾಕಂದ್ರೆ ನಮ್ಮ ಮನೆಯವ್ರು ಎಲ್ಲರೂ ಇರೋದು ಇಲ್ಲೇ ಗೋವಾದೊಳಗೆ ಅದಾರ, ನಮ್ಮ ಅಕ್ಕನ ಫ್ಯಾಮ್ಲಿ, ನಮ್ಮ ಅವ್ವರ ಫ್ಯಾಮ್ಲಿ ಎಲ್ಲ. ಇವಳು ಒಬ್ಬಳೇ ಇವಾಗ ಕರ್ನಾಟಕದೊಳಗೆ ಇರೋದು, ದೂರ ಇರೋದಂದ್ರೆ. ಇವಳದೆಲ್ಲ ಸ್ಟಡಿ ಬಂದು ಊರಾಗ ಆಗಿತ್ತು ನೋಡ್ರಿ. ಹಾಗಾಗಿ ಈಗ ಅವ್ರದ್ದು ಗೌರ್ಮೆಂಟ್ ಜಾಬು, ನರ್ಸ್ ಅದಾಳ, ಗುಳೇಗುಡ್ಡ ಹಾಸ್ಪಿಟ್ಲ್ ಒಳಗೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ನರ್ಸ್ ಅದಾಳ. ಹಾಗಾಗಿ ಆಕಿ ಒಬ್ಬಾಕಿ ಊರಾಗ ಉಳ್ಕೊಂಡ್ಬಿಟ್ಲು. ಈಗ ದೂರ ಅಂದ್ರೆ ರಸ್ತೆ ಹಂಗೆ ಅವಳಿಗೆ ಸ್ವಲ್ಪ ಮೇನ್ ಅಂದ್ರೆ ಟ್ರಾವೆಲಿಂಗ್ ಆಗಿ ಬರಂಗಿಲ್ಲ. ಆಗಿ ಬರಂಗಿಲ್ಲ ಅಂತೇಳಿ ಅಂದ್ರೆ ಮತ್ತೆ ಸಂಬಂಧ ರಿಲೇಷನ್ ಅಂತೇಳಿ ಇದ್ದಾಗ ಬರಬೇಕು ನೋಡ್ರಿ. ಹಾಗಾಗಿ ಭಾಳ ದಿನಕ್ಕೊಮ್ಮೆ ಬರ್ತಾಳೆ. ಅದು ಅಲ್ಲದೆ ಹೆಲ್ತ್ ಡಿಪಾರ್ಟ್ಮೆಂಟ್ ಒಳಗೆ ಈ ರಜಾ ಅನ್ನೋದೇ ಇರಂಗಿಲ್ಲ. ಯಾಕಂದ್ರೆ ಸಂಡೇನೂ ಅವ್ರ ಕೆಲಸ ಇದ್ದೇ ಇರುತ್ತೆ ಕಂಟಿನ್ಯೂ ಆಗಿ. ನಾವು ಬಾ ಅಂತಕಿ ನಮಗೆ ಹೇಳಿದಾಗ ನಾವು ಹೋದ್ರೆ ಒಬ್ಬರೇ ಹೋಗ್ಬಿಡ್ತೀವಿ, ಬಟ್ ಅವಳು ಇಲ್ಲಿ ಬಂದ್ಲಂದ್ರೆ ಎಲ್ಲರೂ ಸಿಗ್ತಾರೆ ನೋಡ್ರಿ. ತವ್ರ ಮನೆ, akka thangi ಎಲ್ಲರೂ ಒಟ್ಟಿಗೆ ಸಿಗ್ತಾರೆ. ಹಾಗಾಗಿ ಅಪ್ರೂಪಕ್ಕೆ ಅವಾಗ ಅವಾಗ ಒಂದು ಮೂರು ನಾಲ್ಕು ರಜಾ ಮಾಡ್ಕೊಂಬಂದಿರ್ತಾಳೆ. ಯಾಕಂದ್ರೆ ಯಾವಾಗಾದ್ರೂ ಅವ್ರಿಗೆ ಹುಷಾರಿಲ್ಲ ಅಂದೊತ್ನ್ಯಾಗ ಅವ್ರಿಗೆ ಅವ್ರ ರಜಾ ಬೇಕಾಗಿರುತ್ತೆ ನೋಡ್ರಿ. ಹಾಗಾಗಿ ಅವ್ರು ಜಾಸ್ತಿ ರಜಾ ತೊಗೊಳಂಗಿಲ್ಲ. ಕೆಲವೊಂದು ಸಲ ಏನೋ ಎಮರ್ಜೆನ್ಸಿ ಅಂತ ಬಂದಾಗ ತೊಗೊಂಡಿರ್ತಾಳೆ. ಹಾಗಾಗಿ ಇವಾಗ ಒಂಚೂರು ಮದ್ವೆ ಸಲ ಬಂದಿದ್ಲು. ಆ ಸೈಡಲ್ಲಿರೋ ಫೋಟೋ ನಾನು ಯಾಕೆ ಹಾಕತ್ತೀನಿ ಅಂದ್ರೆ ನಮ್ಮ ಅಕ್ಕ akka thangi ಸ್ಟೋರಿ ಹೇಳ್ಕೊಂತನ ನೀವು ಕೆಲವೊಂದು ಫೋಟೋ ನೋಡಿಬಿಡ್ರಿ, ಯಾಕಂದ್ರೆ ಸಾಕಷ್ಟು ಅದ ಫೋಟೋ ನಮ್ಮಿಬ್ರು. ಬಟ್ ಅವಳು ಲಾಕ್ಡೌನ್ಯಾಗ ಬಂದಿರೋದ್ರಿಂದ ಲಾಕ್ಡೌನ್ದು ನೆನಪು ಒಂಚೂರು ಇರಲಿ ಅಂತೇಳಿ ಆ ಮಾಸ್ಕ್ ಹಾಕೊಂಡಿರೋ ಫೋಟೋ ಹಾಗೆ ಹಾಕಕತ್ತೀನಿ ನಾನು ಸೈಡಲ್ಲಿ. ಬಟ್ ನಮ್ಗೆ ಎಲ್ಲಾರ್ದು ಒಂದು ರೀತಿ akka thangi ಹಾಗೆ ಇರುತ್ತೆ ನೋಡ್ರಿ. ನಮ್ಮಿಬ್ಬರು akka thangi ಬಾಂಡಿಂಗ್ ಹಂಗೆ ಐತಿ. ಎಷ್ಟಂದ್ರೆ ಎಲ್ಲರೂ ಹಾಗೆ ಹೇಳ್ತಾರೆ, ಕೆಲವೊಂದು ವಿಷಯನ ತಾಯಿ ಹತ್ರ ಹೆಂಗೆ ಶೇರ್ ಮಾಡ್ತೀವಿ ಅದನ್ನ ಬಿಟ್ಟರೆ ನೆಕ್ಸ್ಟ್ ಯಾರ ಹತ್ರ ಶೇರ್ ಮಾಡ್ತೀವಪ್ಪ ಅಂತಂದ್ರೆ ಅದು ಅಕ್ಕನ ಆಗಿರ್ತಾಳೆ, ಇಲ್ಲ ತಂಗಿ, akka thangi ಬಾಂಡಿಂಗ್ ಹಂಗಿರುತ್ತೆ. ನಮ್ಮಿಬ್ಬರು ನಡ್ಬಾರ್ಕು ಹಾಗೆ ಒಂದು ರೀತಿ ಸೆಕೆಂಡ್, ನನಗೆ ಸೆಕೆಂಡ್ ಮದರ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವು ನಮ್ಮವ್ವ ನಮ್ಮನ್ನು ಬೆಳೆಸಿದಾಗ ಸ್ವಲ್ಪ ಸ್ಟ್ರಿಕ್ಕಿಲ್ಲೇ ಬೆಳೆಸಿದ್ಲು. ಎಷ್ಟಂದ್ರೆ ಈಗ ನಾರ್ಮಲಾಗಿ ಒಂದು ಏನಾರು ಹೇಳ್ತಾರೆ ನೋಡ್ರಿ, ಏನೋ ಒಂದು ತಲೆನೋವು ಬಂದಾಗ ಇಲ್ಲ ಸುಸ್ತಾದಾಗ ಮನ್ಸಿಗೆ ಏನೋ ಬೇಜಾರಾದಾಗ ತಾಯಿ ತೊಡಿ ಮೇಲೆ ತಲೆ ಇಟ್ಟು ಮಕ್ಕೊಂಡಾಗ ಆ ಮನಸ್ಸಿನ ನೋವಾಗಲಿ ತಲೆ ನೋವಾಗಲಿ ಎಲ್ಲ ಕಡಿಮೆ ಆಗತ್ತೆ ಅಂತೇಳಿ. ಬಟ್ ನಮಗೂ ಒಂಚೂರು ಹಂಗೆ ಆಸೆ ಆಗತ್ತೆ, ಬಟ್ ಆ ಪ್ರೀತಿ ನಮಗೆ ಸಿಕ್ಕಿಲ್ಲ. ಯಾಕಂದ್ರೆ ಆ ಪ್ರೀತಿಯೊಳಗೆ ನಮ್ಮ ಅಮ್ಮ ಏನಂತೀವಿ, ನಮ್ಮ ಅವ್ವನವ್ವ ಅವ್ರನ್ನ ಹೆಂಗೆ ಬೆಳೆಸ್ಯಾರ ಅದೇ ರೀತಿ ಅವ್ರು ನಮ್ಮನ್ನು ಬೆಳೆಸ್ಯಾರ ನೋಡ್ರಿ. ಬಟ್ ಈ ಆ ಪ್ರೀತಿ ಒಂದು ನಮ್ಮ ಅಕ್ಕ ನಮ್ಗೆ ಕೊಟ್ಟಾಳ ಅಂತ ಹೇಳಿ. ಸೊ ಬಂದ್ಲು, ಬಂದ ತಕ್ಷಣ ನೋಡ್ರಿ ಸ್ವಲ್ಪ ಮಜ್ಜಿಗೆ ಕೊಟ್ಟೆ, ಯಾಕಂದ್ರೆ ಬಿಸಿಲೈತೆ ಅಂತೇಳಿ. ಬಂದ ತಕ್ಷಣ ಗುಂಡು ನಾಡ್ಸಾತ್ಲು. ಇಲ್ಲಿ ನೋಡ್ರಿ ಎಷ್ಟು ಧೈರ್ಯ ಅದಾಳ ಅಂದ್ರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನೋಡಿದ್ರಲ್ಲ, ಅವಳು ಆ್ಯಕ್ಚುಲಿ ಪ್ರಾಣಿಯಿಂದ ಸ್ವಲ್ಪ ದೂರ ಅಂತಾನೆ ಹೇಳ್ಬೇಕು, ಹಿಡಿಯಂಗಿಲ್ಲ ಅವಳು. ಆದ್ರೂ ಫಸ್ಟ್ ಟೈಮ್ ಯಾಕೋ ಗುಂಡ ಸುಮ್ಮ ಐತಂತೆ ಹಿಡಿಯಾಕ ಬಂದ್ಲ. ಅದು ಓವು ಅಂದ ತಕ್ಷಣ ಹೆದರ್ಬಿಟ್ಲು. ಅವಳು ಊರಿಂದ ಬರ್ತೀನಿ ಅಂತ ಹೇಳಿದ ತಕ್ಷಣ ನನಗರ ಫುಲ್ ಖುಷಿಯಾಗಿರುತ್ತೆ, ಕಾಯ್ತಿರ್ತಿ ಯಾವಾಗ ಬರ್ತಾಳ ಅಂತ ಹೇಳಿ.
ಯಾರು ಹೇಳ್ರಿ? ಹಾ, ಅಬ್ಕಾರ್ ಮನಿ ಅದಾವ್ರಿ, ನಿಡಗುಂದರ್ ಮನಿ, ಅಬ್ಕಾರ್ ಮನಿ ಅದಾವ್ರಿ.
ಸರಿಗುಂಡ ಆಕಿ ಬಿಡ, ಆಕಿ ಏನ ತಗೊಂಬಂದಾಳ ಅದಕ್ಕೆ ಹೇಳ, ರಿಪೋರ್ಟ್ ಕಾರ್ಡ್ ಅಂತ ಹೇಳ.
ಅಲ್ಲಿ ಕೊಡ್ರಿ, ನಡಿತೈತ್ರಿ. ಈಗೇನ್ ಗುಳೇಗುಡ್ಡಕ್ಕೆ ಹೋಗ್ತೀರೇನ್ರಿ ನೀವು?
ಹಾ, ರಿಪೋರ್ಟ್ ಕಾರ್ಡ್ ಇಲ್ವಾ? ಏನ್ ತಗೊಂಬಂದ್ಲೆ?
ಪಾಪ ತಂಗಿ ಬರಾತ್ರಿ.
ನೀ ಹೋಗಿದ್ದೇನ ರಿಪೋರ್ಟ್ ಕಾರ್ಡ್ ತರಾಕ?
ಹ್ಞೂ, ಆಯ್ತು. ನೀಲಪ್ಪನ ಮನಿ ಕಡೆ ಕೊಡ್ರಿ, ನಡಿತೈತಿ.
ಅಜ್ಜ ಈ ಕಟ್ ನೋಡಲ್ಲಿ ಸೋನಿಗೆ ಹೆಂಗ್ ಮಾಡತ್ತ.
ಬಂದಿನ ಫೋನ್ ಮಾಡಿ ಬೇಕಾರೆ. ಆಯ್ತು, ಓಕೆ. ಬರೀ ರಿಪೋರ್ಟ್ ಕಾರ್ಡ್ ತಂದಿರಲಿ, ಸ್ವೀಟ ತಂದಿಲ್ಲ ಏನು?
ಹ್ಮ್, ಏನ್ ಬಂದೈತಿ ಹೇಳ ಮೊದಲ್ ತಳ್ಕೊಂಡ್ರಿ.
ಸ್ವೀಟ್ ಕುಂದ್ರು.
ನೀನ್ ಪ್ಯಾಂಟ್ ಎರ್ಸೋದು ಕಾಣತ್ತಿದ್ರೊಳಗ.
ಇಲ್ಲಿ ಬಾ, ನನ್ ಪಾ ನನ್ ಕಡೆ ಬಾ.
ಹ್ಮ್, ಹೋಗ ಅಲ್ಲೇ ಅತ್ತಿ ಕಡೆ.
ಯಾರು ಕೊಟ್ಟು ಕಳ್ಸಿರಿ ಇದನ್ನ?
ಏ ಏನ್ ತಗೊಂಡಿ ಹೇಳ ಮೊದಲ.
ಏನ್ ತಗೊಂಡಿ? ಏನ್ ತಗೊಂಡಿ? ಏನ್ ತಗೊಂಡಿ?
ಎ ಬಿ ಸಿ ಡಿ ಏನ್ ಫೇಲ್ ಆಗ್ಯಾ? ಆ
ಕೈ ತೆಗಿಯೋದು. ಏ ಸರಿಯಪ್ಪ, ಆಕಿ ರಿಪೋರ್ಟ್ ಕಾರ್ಡ್ ಇದು.
ಏನ್ ಏನ್ ತಗೊಂಡಿ? ಏ ತಗೊಂಡಿ? ಈ ರಿಪೋರ್ಟ್ ಕಾರ್ಡ್ ಕೊಡಾಕ್ ಬಂದಿ, ರಿಪೋರ್ಟ್ ಕಾರ್ಡ್ ತೋರ್ಸಾಕ್ ಬಂದಿ? ಪಾಸ್ ಆಗಿ ಖುಷಿ ಆಗೇತಿ?
ಪಾಸಿಗೆ
ಪಾಸ್ ಆದ್ರೆ ಏನ್ ಕೊಡ್ತಾರ? ಪೇಡ ಕೊಡ್ತಾರಿಲ್ಲ? ಏನ್ ತಂದಿ? ಮತ್ತೆ ಯಾವಾಗ ತಗೊಂಬರ್ತಿ?
ಪೇಡೆ ತೊಗೊಂಬರ್ಬೇಕು ಮತ್ತೆ.
ಒಂದ್ ಕೆಲ್ಸ ಮಾಡ, ರಿಪೋರ್ಟ್ ಕಾರ್ಡ್ ಇಲ್ಲೇ ಇಟ್ಟೋಗು. ನೀ ನಮ್ ಪೇಡೆ ಬಾಕ್ಸ್ ಕೊಡ್ಬೇಕಾ? ಪೂರಾ ಬಾಕ್ಸಿಗೆ ಬಾಕ್ಸ್ ಕೊಟ್ಟಿ ನಾ ರಿಪೋರ್ಟ್ ಕಾರ್ಡ್ ಹೊಳ್ ಕೊಡ್ತೀನಿ.
ಆಲೆ ಅರ್ಧ ಮತ್ತ ಹಾಕೊಂಡ್.
ಹ್ಮ್
ನೋಡಿ, ಕಟ್ ಮಾಡ್ತಾರೆ ನೋಡಿ.
ಕಟ್ ಮಾಡಿಲ್ಲ ಅದು.
ಇದನ್ನ ಯಾರು ಕೊಟ್ಟು ಬಾ ಅಂದ್ರ.
ಚಿನ್ನ ನಂದು ರಿಸಲ್ಟ್ ಇತ್ತ, ಅದಕ್ಕ ತಗೊಂಡ್ ಬಂದು ಅದು ಒಂದ್ ಬ್ಯಾಗ್ನಾಗ ಇಡಂದಿದ್ದ ಒಂದ್ ಫ್ರೆಂಡಿಂದ ಅದಕ್ಕ
ಹಾ, ಹೌದು. ಇದನ್ನ ಇದನ್ನ ಯಾಕೆ ಕೊಟ್ಟು ಕಳ್ಸಿರಿ?
ನಾನು ತಗೊಂಡ್ಬಂದೆ.
ನಮ್ಮ
ನಾವ್ ಏನ ಪೇಡೆ ಜಾಮೂನು ಏನೇನ ತರ್ತಾನ ಹೇಳಮ್ಮ,
ಹಾಂ, ಎಷ್ಟು ಹೇಳ್ತಿ? ಒಂದೊಂದು ಬಾಕ್ಸ್ ಗಂಗತ್ತಿಗೆ, ಒಂದು ಬಾಕ್ಸ್ ನನಗ, ಒಂದು ಬಾಕ್ಸ್ ಜನಗ, ಒಂದು ಬಾಕ್ಸ್ ಮುತ್ತು ಮೊಮ್ಮಗ.
ಹೇಳ್ತಿಲ್ಲ
ಹಾಂ, ಒಂದು
ಆಕಿ ನೋಡ್. ಸೋನಂದು ರಿಸಲ್ಟ್ ಬಂತು ನೋಡ್ರಿ ಸ್ಕೂಲಿಂದ, ಹಾಗಾಗಿ ರಿಪೋರ್ಟ್ ಕಾರ್ಡ್ ತೋರ್ಸಕಂತೇಳಿ ಮನೆಗೆ ಬಂದಿದ್ಲು. ಅದು ಅಲ್ದೆ ಮಂಜಕ್ಕನ ಇಲ್ಲೇ ಇದ್ಲಲ್ಲ, ಸೊ ಇಬ್ಬರಿಗೆ ತೋರ್ಸಿದ್ರಾಯ್ತಂತೆ ತೊಗೊಂಡು ಬಂದಿದ್ಲು. ಸುಮ್ಮ ಒಂಚೂರು ಕಾಡ್ಸಾತಿದ್ವಿ ಅವಳಿಗೆ. ಅಷ್ಟ್ಲೇಗ ನೋಡ್ರಿ ಇಲ್ಲೇ ಪುಟ್ಟಲಕ್ಷ್ಮಿ ನೋಡ್ಕೋತ ನಿಂತಾಳ. ಅವಳಿಗೆ ಹೇಳಾತಿದ್ದೆ ನಾನು, ಇದೊಂದು ವರ್ಷ ನೀ ಆರಾಮಾಗಿರ ಅಂತ. ಯಾಕಂದ್ರೆ ಆಕಿ ಇನ್ನೂ ಬಾಲ್ವಾಡಿಗೆ ಹೋಗ್ತಾಳ ನೋಡ್ರಿ, ಈ ವರ್ಷ ಅವಳು ಸ್ಕೂಲ್ ಸ್ಟಾರ್ಟ್ ಆಗತ್ತೆ. ಹಂಗಾಗಿ ಅವಳಿಗೆ ಹೇಳಾತಿದ್ದೆ ರೆಸ್ಟ್ ಮಾಡಿ ಅಂಥೇಳಿ. ಅಷ್ಟೊತ್ತಿಗೆ ಸುಜ್ಜು ನೋಡ್ರಿ ಇಲ್ಲೇ ಸೋನುಗೆ ಹೇಳಾತನ ಎಷ್ಟು ಬಾಕ್ಸ್ ಪೇಡೆ ತೊಗೊಂಬರ್ಬೇಕು ಅಂತೇಳಿ ಅವ್ರ ಮಮ್ಮಿಗೆ ಹೇಳಿ ಕೌಂಟ್ ಮಾಡಿಸ್ಕೊಳತನ, ಅವ್ರಿಗೆ ಇವ್ರಿಗೆ ಎಲ್ಲರಿಗೆ ತೊಗೊಂಬಾ ಅಂಥೇಳಿ.
ಐದು ಮಮ್ಮಿಗೆ ಒಂದು ಬಾಕ್ಸ್, ಪಂಜಾಬಿ ಸೋನುಗ, ಮಧುಸಿರಿಗೆ, ಹೊಳ್ಳಿ ಗುಂಡಿಗೊಂದು,
ಬೇರೆ ತಗೋ ಸೋನುಗ.
ಪಪ್ಪಾಗೊಂದು, ಎಲ್ಲರಿಗೂ ಒಂದು ಬಾಕ್ಸ್ ತೊಗೊಂಬ ಅಂತ ಹೇಳ. ಸೋನ್ಗೆ
ಎಲ್ಲರಿಗೂ
ನಿಮ್ಮ ಪಪ್ಪ ಫೋನ್ ಹಚ್ಚಿ
ಕೇಳಿಸ್ತಿಲ್ಲ ನಿನಗನ್ನ?
ಪಪ್ಪ ಫೋನ್ ಹಚ್ಚ.
ಹಾ
ಕೇಳತ್ತಿಲ್ಲ.
ಕೇಳತ್ತಿಲ್ಲ.
ಓಕೆ, ಏ ಓಕೆ ಮಾಡು, ಓಕೆ ಮಾಡು, ಓಕೆ.
ಓಕೆ.
ಹಾಂ, done done, okay done, okay done.
ಏ ಆ ತಾ ಕೈತಾ
ಬೇಡ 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 ಬೇಡ.
ಅತ್ತಿಗೆ ಹೇಳ ನೆಕ್ಸ್ಟ್ ಇಯರ್ನ ಹಂಗ ಈಗ ಹೆಂಗಾಗಿನ ಹಂಗ ಫಸ್ಟ್ ಕ್ಲಾಸ್ ಬರ್ಬೇಕಂತ ಹೇಳಿ.
ಮತ್ತೆ ಏ ಸರಿ ಸರಿ, ಸುತ್ತು ಸಮರ್ಥಂತಾರೆ ಮತ್ತೆ.
ಹಾ ಸಮಾಡ ಆಶೀರ್ವಾದ ಮಾಡ್ಮಿ ಅನ್ನ.
ಹಾಂ, ನೆಕ್ಸ್ಟ್ ಇಯರ್ ಜಗ್ಗ ಸ್ವೀಟ್ ತೊಗೊಂಬರ್ವ ಏನು? ನೀನು ತೊಗೊಂಬರಪ್ಪ, ನೀನು ತೊಗೊಂಬರ, ತೊಗೊಂಬರ ನಾಲ್ಕು ಬಾಕ್ಸ್.
ಅವನು ಸಿಡ್ತದ ಒಂಟ.
ಹಾಂ.
ಅವ್ರದ್ದೆಲ್ಲ ಮುಗಿದ್ಮೇಲೆ ನೋಡ್ರಿ ಇಲ್ಲೇ ಆಟ ಆಡಾತ ಹುಡುಗರು. ಸೊ ಅವ್ರಿಗೊಂಚೂರು ಆಟ ಆಡ್ಲಿ ಅಂತೇಳಿ ಬಿಟ್ಟಿವಿ. ಇದೆಲ್ಲ ಹುಡುಗರ್ದು ಏನೈತೆ ನೋಡ್ರಿ ರಿಸಲ್ಟ್ ಎಲ್ಲ ಮುಗಿದ್ಮೇಲೆ ಅವರೆಲ್ಲ ಟೈಮ್ ಪಾಸ್ ಮಾಡಾತಿದ್ರು. ಸೊ ಅವ್ರಿಗೊಂಚೂರು ಸೈಡಿಗೆ ಬಿಟ್ಟು ಆಲ್ಮೋಸ್ಟ್ ಟೈಮ್ ಮಧ್ಯಾಹ್ನ ಆಯ್ತು ನೋಡ್ರಿ. ಹಂಗಾಗಿ ಊಟದ ಟೈಮಿಗೆ ಏನು ಮಾಡ್ಬೇಕು ಅನ್ನಟ್ಟಿಗೆ ಏನು ಬೇಡ ಸ್ವಲ್ಪ ಗೋಬಿ ತರ್ಸುನ ಅಂತೇಳಿ ಅಂದ್ರೆ, ಹಂಗಾಗಿ ಮಂಚೂರಿಯನ್ ತರ್ಸುನ ಅಂತೇಳಿ. ಅದು ಅಲ್ದೆ ರೀಸೆಂಟಾಗಿ ಏನೈತೆ ನೋಡ್ರಿ, ಇವಾಗ ಇಲ್ಲೆಲ್ಲ ಸೈಡೆಲ್ಲ ಮೊದಲು ಸಾಯಂಕಾಲ ಎಲ್ಲ ಸಿಕ್ತಿತ್ತು, ಇವಾಗೆಲ್ಲ ಬಂದ್ ಮಾಡಿಬಿಟ್ರು. ಹಾಗಾಗಿ ಈಗ ಎಲ್ಲಿ ಹೊರಗಡೆ ಎಲ್ಲಿ ಸಿಗಲ್ಲ, ಸಿಕ್ಕರೆ ಡೈರೆಕ್ಟ್ ಹೋಟೆಲ್ನಾಗ ಅಷ್ಟೇ ಸಿಗುತ್ತಾ. ಏನು ಬೇಡ ಊಟಕ್ಕೆ ಅಂತಂದ್ಲೆ, ಯಾಕಂದ್ರೆ ಅವಳು ತಿನ್ನೋದು ಭಾಳ ಕಮ್ಮಿ. ಹುಡುಗರು ಇದ್ದು ನೋಡ್ರಿ, ಅದಲ್ದೆ ಹುಡುಗರಿಗೆ ಜಾಸ್ತಿ ಅಂದ್ರೆ ಇಷ್ಟ ಆಗೋದು ಇಂಥದ ನೋಡ್ರಿ, ಗೋಬಿ ಆಗಲಿ ಫ್ರೆಂಚ್ ಫ್ರೈಸ್ ಆಗಲಿ ಹಿಂಗೆ. ಹಂಗಾಗಿ ತರಿಸ್ಬಿಡೋಣ ಅಂತಂದ್ಲು ಮಧ್ಯಾಹ್ನ ಟೈಮಿಗೆ. ಟೈಮನ್ನು ಮಧ್ಯಾಹ್ನ ಊಟಕ್ಕಿಂತ ಜಾಸ್ತಿನೇ ಟೈಮ್ ಆಗಿತ್ತು. ಸರಿ ಬಿಡ ಹಂಗಾದ್ರೆ ಅಂಥೇಳಿ ಇವಾಗ ನೋಡ್ರಿ ಇಲ್ಲಿ ಪಾರ್ಟಿ ಮಾಡಾತ್ತೀವಿ ನಾವು.
ನಮ್ಮ ಪಾರ್ಟಿ ಏನಿದ್ರೆ ಹಿಂಗೆ ಮನೆ ಒಳಗೆ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಜಾಸ್ತಿ ಮನೆ ಒಳಗನ ಅಂತ ಹೇಳ್ಬೋದು. ಯಾಕಂದ್ರೆ ಹುಡುಗರು ನಾವು ಅಂತೇಳಿ ಬಿಸಿಲು ದಿನದಾಗ ಹೊರಗೆ ಕಾಲು ಇಡಾಕ ಬೇಜಾರು ಆಕ್ಕಿರುತ್ತೆ ನೋಡ್ರಿ ಹಂಗೆ. ಬಟ್ ನಮ್ಮಿಬ್ಬರು akka thangi ಬಾಂಡಿಂಗ್ ಒಂಥರ ಡಿಫ್ರೆಂಟ್ ಐತೆ ಅಂತ ಹೇಳ್ಬೋದು. ಬಟ್ ಬೇರೆದರ್ದು ಹೆಂಗೈತೆ ಅಂತ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ದೊಡ್ಡ ಅಕ್ಕ ಇಲ್ಲೇ ಇದ್ರೂ ಬರೋದು ಕಮ್ಮಿ. ಕೆಲವೊಂದು ಸಲ ಒಂದು ಪ್ರೋಗ್ರಾಮಿಗೆ ಬರ್ತಾಳೆ, ಬಂದ ತಕ್ಷಣ ಅವಳಿಗೆ ಅವಳದು ಮನೆ ಅಂತೆ ಫುಲ್ ಅಟ್ಯಾಚ್ಮೆಂಟ್ ಇರುತ್ತೆ ನೋಡ್ರಿ. ಹಾಗಾಗಿ ಇಲ್ಲಿವರೆಗೂ ಆದ್ರೂ ನಾವು ಕಷ್ಟ ಸುಖ ಯಾವುದೂ ಮಾತಾಡ್ಕೊಂಡಿಲ್ಲ. ಜಸ್ಟ್ ಊಟ ಆಯ್ತಾ, ತಿಂದೆ, ಎದ್ದೆ ಅಂತ ಇಷ್ಟರೊಳಗೆ ಇರ್ತೀವಿ. ಒಂಥರ ಅದೊಂದು ರೀತಿ ಏನಿರುತ್ತೆ ನೋಡ್ರಿ, ಪ್ರೀತಿ ಅನ್ನೋದು ಹಾಗೆ ಇರುತ್ತೆ. ಅದನ್ನು ನಾವು ಬಾಯಿಂದ ಹೇಳ್ಕೊಬೇಕಂತಿಲ್ಲ. ನಾವು ಒಬ್ರಿಗೆ ಏನೋ ಬೇಜಾರಾದಾಗ ಅದು ಅವರು ಆಟೋಮೆಟಿಕ್ಕು ಅವ್ರ ದನಿ ಮೇಲೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ಬೋದು. ನಮ್ಮಿಬ್ಬರ ಬಾಂಡಿಂಗ್ ಹಾಗೆ ಇರುತ್ತೆ. ನಾನು ಜಸ್ಟ್ ಒಂಚೂರು ಫೋನ್ ಮಾಡಲಿ, ಏನಾಗಲಿ ಸ್ವಲ್ಪ ಚೇಂಜ್ ಆಗ್ಬಿಟ್ರೆ ಅದ್ರ ಮೇಲೆ ಅವ್ಳು ಕಂಡು ಹಿಡಿದು ಬಿಡ್ತಾಳೆ ಏನಾಯ್ತು ಅಂಥೇಳಿ. ಸೊ ನಮ್ಮಿಬ್ಬರ ಏನೋ ಸ್ಟೋರಿ ಹೇಳಕ್ಕೆ ಈ ಲಾಗ್ ನನಗೆ ಸಾಕಂಗಿಲ್ಲ ನೋಡ್ರಿ. ಮುಂದೆ ನಮ್ಮಿಬ್ಬರ ಸ್ಟೋರಿ ಏನೈತಲ್ಲ ನೆಕ್ಸ್ಟ್ ಲಾಗ್ ಒಂದಿಗೆ ಹೇಳ್ತೀನಿ. ಯಾಕಂದ್ರೆ ಇವಾಗ ಹೋಗಿ ಕಳಿಸಿ ಬರ್ಬೇಕು, ಸಾಯಂಕಾಲ ಆಗಿ ಬಂತು. ಅದಾದಮೇಲೆ ಸ್ವಲ್ಪ ಕಳಿಸಿ ಬಂದು ಸ್ವಲ್ಪ ಕೆಲಸ ಮಾಡ್ಕೊಂಡು ನೋಡ್ರಿ. ಇದು ಬಂದು ರಾತ್ರಿ ಊಟಕ್ಕೆ ಸ್ವಲ್ಪ ಮೊಸರನ್ನ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಮಧ್ಯಾಹ್ನ ನೀವು ನೋಡಿದ್ರೆಲ್ಲ ಗೋಬಿ ಗೀಬಿ ಅಂದ್ಕೊಂಡು ಎಲ್ಲ ಹೆವಿ ಆಗಿತ್ತು. ಅದೇ ತಿಂದು ಇನ್ನು ಸಾಯಂಕಾಲ ರಾತ್ರಿ ಊಟಕ್ಕೂ ಬೇಡ ಅಂತ. ಅದು ಅಲ್ದ ಊರಿಂದ ಅಕ್ಕ ಬಂದಿದ್ಲು ನೋಡ್ರಿ. ಹಂಗಾಗಿ ಅವ್ವಾರ ಮನ್ಯಾಗ ಪಲಾವ್ ಅದು ಏನೇನೋ ಮಾಡಿದ್ರಂತ ಅವರು ಫೋನ್ ಮಾಡಿದ್ರು ನನಗೆ, ಹುಡುಗರು ಇಬ್ಬರನ್ನ ಈ ಕಡೆ ಕಳಿಸ್ಬಿಡ್ರಿ, ಇಲ್ಲ ಅವ್ರು ಇಲ್ಲೇ ಊಟ ಮಾಡಲಿ, ನೀವೇನಾರ ಮಾಡ್ಕೊರಿ ಅಂಥೇಳಿ. ಸೊ ಮಕ್ಕಳು ಆ ಕಡೆ ಹೋಗ್ಯಾರ. ಮಕ್ಕಳು ಇದ್ರನ ಸ್ವಲ್ಪ ಕಿರಿಕಿರಿ ನೋಡ್ರಿ, ಅದು ಮಾಡಿ ಇದು ಮಾಡು ಅಂತಾರಂತ. ಅವರಿಬ್ಬರು ಹೋಗಿದ್ರು, ನಾನು ನಮ್ಮ ಮನೆಯವ್ರು ಇಬ್ಬರೇ ಇದ್ವಿ. ಸೊ ನಮ್ಮಿಬ್ಬರಿಗೆ ಸಾಕು ಬಿಡ ಅಂತ ಸ್ವಲ್ಪ ರೈಸ್ ಮಾಡಿದ್ದೆ, ಹೆಂಗೂ ಮೊಸರಿತ್ತು. ಈ ಬಿಸಿಲು ದಿನಕ್ಕೆ ಸಾಕಾಗ್ಬಿಟ್ಟಿರುತ್ತೆ ನೋಡ್ರಿ. ಹಾಗಾಗಿ ಅದ್ರೊಳಗೆ ನಮ್ಮ ಮನೆಯೊಳಗೆ ಮೊಸರನ್ನ ಇಷ್ಟಪಟ್ಟು ಉಣ್ತೀವಿ. ಸೊ ರಾತ್ರಿ ಊಟಕ್ಕೆ ಜಾಸ್ತಿ ಇನ್ನೂ ಏನು ಬೇಡ ಅಂಥೇಳಿ ಮೊಸರನ್ನ ಮಾಡಿಕೊಂಡು ಸೈಡ್ ಒಂಚೂರು ಏನಾದರೂ ಬೇಕು ನೋಡ್ರಿ. ಹಂಗಾಗಿ ಹಪ್ಪಳ ಮೆಣ್ಸಿನ್ಕಾಯಿ ಇತ್ತಂದ್ರೆ ಈ ರೀತಿ ಇತ್ತ ಸಾಂಬಾರು ಬ್ಯಾಳೆ ಯಾವುದು ಬೇಕಾಗಂಗಿಲ್ಲ. ಸೊ ಮಸ್ತಾಗಿ ಇವಾಗ ಏನೈತೆ ನೋಡ್ರಿ, ಊಟ ಗೀಟ ಮಾಡಿಕೊಂಡು ಇವತ್ತಿನ ಲಾಗ್ ಏನೈತಲ್ಲ ನಾನು ನಿಮ್ಗೆ ಇಲ್ಲೇ ಎಂಡ್ ಎಂಡ್ ಮಾಡ್ತೀನಿ. ನಾಳೆ ಲಾಗ್ ಒಳಗೆ ನಂದು ಮತ್ತು ಹೇಳಿದ್ನಲ್ಲ ನಂದು ನಮ್ಮ ಅಕ್ಕನ ಸ್ಟೋರಿ ಅಂತೇಳಿ ನಾನು ನಾಳೆ ಲಾಗ್ ಒಳಗೆ ಹೇಳ್ತೀನಿ. ಎಲ್ಲ ಮುಗಿಯ್ ಈಗ ನೋಡ್ರಿ, ಇಲ್ಲೇ ನೋಡ್ಕೊತಾನೆ ಊಟನ ಮುಗೀತು. ಇನ್ನೇನಿದ್ರು ನೋಡ್ರಿ ಮಲ್ಕೊಳ್ಳೋದು. ನಿಮಗೂ ಗುಡ್ ನೈಟ್ ಅಂತ ಹೇಳ್ತಾ ಈ ಲಾಗ್ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಲಾಗ್ ಒಳಗೆ ಮತ್ತೆ ಶೇರ್ ಮಾಡ್ತೀನಿ.
ಅಷ್ಟೇ.